Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಮ್ಮ ಮನೆಯಲ್ಲಿ ಒಣಮೆಣ್ಸಿಕಾಯಿ ತಂಬುಳಿಯನ್ನು ಮಾಡ್ತಾ ಇದ್ದೇನೆ. ಅದು ಹೇಗೆ ಮಾಡಬೇಕು ಅನ್ನೋದನ್ನು ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡ್ತಾ ಇದ್ದೇನೆ. ಈಗ ಆಲ್ರೆಡಿ ಎರಡು ಸ್ಪೂನ್ ಎಣ್ಣೆ ತೊಗೊಂಡಿದ್ದೇನೆ. ಯಾವ್ದಾರ ಎಣ್ಣೆ ತಗೊಳ್ಳಿ. ಅದಕ್ಕೆ ಒಂದು ಸ್ಪೂನು ಜೀರಿಗೆ ಹಾಕಿದ್ದೇನೆ, ಸ್ವಲ್ಪ ಸಾಸಿವೆ ಹಾಕಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕುವ. ಇಂಗು ನಮ್ಮ ಮನೆಯಲ್ಲೇ ಬೆಳೆದಂತಹ ಕರಿಬೇವು ಸೊಪ್ಪನ್ನು ಹಾಕಿದ್ದೇನೆ. ನಾ ಹೇಳೋದು ಇಷ್ಟೇ, ಹೆಣ್ಮಕ್ಳಿಗೆ ಮನೆಯಲ್ಲಿ ಸ್ವಲ್ಪ ಒಂದೆರಡು ಕರಿಬೇವು ಸೊಪ್ಪು, ಬಸಳೆ ಸೊಪ್ಪು, ನೆಲಬಸಳೆ, ಆಮೇಲೆ ಮೆಂತ್ಯ ಎಲ್ಲ ನೀವು ಬೆಳ್ಕೊಂಡು ಬಿಡಿ. ಆವಾಗ ನಿಮ್ಮ ಆರೋಗ್ಯ ಖಂಡಿತವಾಗಲೂ, ನಮ್ಮ ಆರೋಗ್ಯ ನಿಂತಿರುವುದೇ ಸೊಪ್ಪಿನ ಮೇಲೆ ಅಂತ ನಮ್ಮ ಹೆಣ್ಮಕ್ಳಿಗೆ ಹೇಳೋದಕ್ಕೆ ನಾನು ಬಯಸ್ತೇನೆ. ಪುದೀನ ಕೂಡ ಬೆಳೆದಿದ್ದೇನೆ, ಅದು ಕೂಡ ತಂಪು ಕಾರಕ. ಗ್ಯಾಸ್ಟ್ರಿಕ್ ಆದಂಥ ಸಂದರ್ಭದಲ್ಲಿ ಪುದೀನಾದ ಒಂದು ತಂಬುಳಿ ಮಾಡ್ಕೊಂಡು ತಿಂದರೆ ಖಂಡಿತವಾಗ್ಲೂ ವೇಗವಾಗಿ ನಮ್ಮ ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಈಗ ಇದನ್ನು ಸ್ವಲ್ಪ ಹೀಟ್ ಮಾಡುವ. ಇದಕ್ಕೆ ಸ್ವಲ್ಪ ನಾಲ್ಕು ರುಚಿ ಹೆಚ್ಚಾಗಲು ಉದ್ದಿನಬೇಳೆ ಕೂಡ ಹಾಕ್ತೇನೆ. ಒಂದು ಸ್ಪೂನ್ ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಒಂದು ತೊಗೊಂಡಿದ್ದೇನೆ, ನೀವು ಬೇಕಾದ್ರೆ ಇನ್ನೊಂದು ಸ್ವಲ್ಪ ತಗೊಳ್ಬೋದು, ಇದಕ್ಕೆ ಸ್ವಲ್ಪ ಖಾರ ಇದೆ. ಈಗ ಅದನ್ನು ನಾವು ಒಗ್ಗರಣೆ ಮಾಡುವ. ಒಗ್ಗರಣೆ ಆಗ್ತಾ ಇದೆ. ಉದ್ದಿನಬೇಳೆ ತನ್ನ ಕಂಪನ್ನು ಕೂಡ ಬಿಡ್ತಾ ಇದೆ. ನೀವು ಈ ರೀತಿ ಬಾಯಿ ಅರುಚಿಯಾದಂತಹ, ಉಷ್ಣತೆ ಆದಂತಹ ಸಂದರ್ಭದಲ್ಲಿ ಈ ರೀತಿಯ ಮಲೆನಾಡಿನ ಅಡುಗೆಗಳನ್ನ ಮಾಡ್ಕೊಂಡು ತಿಂದರೆ ಖಂಡಿತವಾಗ್ಲೂ ನಿಮ್ಮ ಬಾಯಿ ಅರುಚಿ ಕಡಿಮೆ ಆಗುತ್ತೆ. ಮತ್ತು ಇದು ಜೀರ್ಣಕಾರಿಯಲ್ಲಿ ಹಿಂಗಿರುತ್ತೆ, ಜೀರಿಗೆ ಇರುತ್ತೆ, ಮತ್ತು ಉದ್ದು ಕೂಡ ಬಾಯಿ ರುಚಿಯ ಬೇರೆ ರೀತಿಯಾಗಿ ಕೊಡುತ್ತೆ. ಯಾಕಂತಂದರೆ ಇವೆಲ್ಲ ಎಂಟೈರ್ಲಿ ಡಿಫ್ರೆಂಟ್. ನಾವು ಬರೀ ಮಸಾಲೆ ತಿಂದವರು ಈ ರೀತಿಯಾದಂಥ ಐದು ನಿಮಿಷದಲ್ಲೇ ಈ ರೀತಿ ಅಡುಗೆ ನಾವು ಮಾ ಇಷ್ಟು ರುಚಿಕಟ್ಟಾದ ಒಂದು ಜೀರಿಗೆ, ಇಂಗು, ಒಂದು ಕರಿಬೇವು ಸೊಪ್ಪಿನಿಂದ ಈ ರೀತಿಯಾಗಿದಂತಹ ರುಚಿಕಟ್ಟಾದಂಥ ಅಡುಗೆ ಮಾಡ್ತಾರೆ ನನಗೆ ಇಮ್ಯಾಜಿನ್ ಮಾಡೋಕ್ಕೆ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಇಂಥ ರುಚಿಕಟ್ಟಾದ ಅಡುಗೆಗಳನ್ನು ನೀವು ಕಲ್ತ್ಕೊಳ್ಳಿ, ಮಾಡಿ ಅನ್ನುವಂಥದ್ದೇ ನನ್ನ ಒಂದು ಮೂಲ ಭಾವನೆ. ಮತ್ತು ಆರೋಗ್ಯವರ್ಧಕ, ಜೀರ್ಣಕಾರಿ, ರುಚಿ ಕಡಿಮೆ ಮಾಡುತ್ತೆ. ವಾಸನೆ ಕೂಡ ಇಂಗು ಜೀರಿಗೆ ವಾಸನೆ ಕೂಡ ಬರ್ತಾ ಇದೆ. ಈಗ ರುಬ್ಬಿದ ಕೊಬ್ಬರಿಯನ್ನು ಇದಕ್ಕೆ ಹಾಕ್ತೇನೆ. ಯಾವಾಗಲೂ ತಂಬುಳಿ ಮಾಡುವಾಗ ರುಬ್ಬೆ ಹಾಕಬೇಕು. ಅವಾಗ ಏನಾಗುತ್ತೆ ಅಂದರೆ ಅದು ತನ್ನ ಎಲ್ಲ ಸಾರವನ್ನು ಬಿಟ್ಕೊಳ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ, ಗೊತ್ತಾಗ್ತಾ ಇದೆಯಲ್ಲ. ಈಗ ಇದಕ್ಕೊಂದು ಸ್ವಲ್ಪ ಹಾಲು, ಮೊಸರು ಅಥವಾ ಮಜ್ಜಿಗೆ ನಿಮ್ಮ ಮನೋ ಇಚ್ಛೆಗೆ ಬಿಟ್ಟಿದ್ದು. ಸ್ವಲ್ಪ ಹಾಲು ಹಾಕಿ, ನಿಮ್ಮ ಇಷ್ಟ, ಮೊಸರು ಹಾಕಿ ಮಜ್ಜಿಗೆನೂ ಹಾಕ್ಬೋದು. ಸ್ವಲ್ಪ ಹಾಕಿ ಹಾಲು, ನಂತರ ಸ್ವಲ್ಪ ಮೊಸರು ಅಥವಾ ಮಜ್ಜಿಗೆ, ಸ್ವಲ್ಪ ಮಜ್ಜಿಗೆ ಕೂಡ ಹಾಕ್ತಾ ಇದ್ದೇನೆ. ಮೊಸರು ಅಥವಾ ಮಜ್ಜಿಗೆ ಯಾವ್ದಾರ ಹಾಕಿ, ನಿಮ್ಮ ಇಷ್ಟ ಬೇಕು ಅದು. ಈಗ ಒಂದು ಸ್ವಲ್ಪ ನಿಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕಂಗೆ ಒಂದು ಸ್ವಲ್ಪ ಬೇಕಾದ್ರೆ ನೀರು ಹಾಕ್ಕೊಳ್ಬೋದು. ಇಲ್ಲಿ ನೋಡಿ, ಚೂರೇ ಬೇಕಾದರೆ ನೋಡಿ ಅದು ಎಷ್ಟು ಚೆನ್ನಾಗಿ ಆಗೋಯ್ತಲ್ವ. ಈ ಉಪ್ಪು ಕೂಡ ಆ್ಯಡ್ ಮಾಡಿದ್ದೇನೆ. ನೋಡಿ ಎಷ್ಟು ರುಚಿ. ಒಂದು ಸ್ವಲ್ಪ ಕೈಯಲ್ಲಿ ಹಿಚಿಕ್ಬಿಟ್ರೆ ಖಂಡಿತವಾಗ್ಲೂ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ನಮಗೆ ಬಾಯಿ ರುಚಿಗಿಂತ ಅದು ನಮ್ಮ ಜಠರಕ್ಕೆ ಹೋದಾಗ ಆ ಜಠರ ಅದನ್ನು ಸ್ವೀಕಾರ ಮಾಡಬೇಕು.
ಜೀರ್ಣ ಆಗಬೇಕು. ನಾವು ತಿಂದಂಥ ಆಹಾರ ಗ್ಯಾಸ್ ಆಗುತ್ತೆ, ಹುಳಿ ತೇಗ್ ಬರುತ್ತೆ ಅಥವಾ ವಾಂತಿ ರೀತಿ ಆಗುತ್ತೆ ಅಂತಂದರೆ ಅದು ನಿಜವಾದ ಆಹಾರ ಅಲ್ಲ ಅಲ್ವಾ? ಈ ರೀತಿಯಾದಂಥ ಸಿಂಪಲ್ ರೆಸಿಪಿಗಳಿಂದ ನಮ್ಮ ಆರೋಗ್ಯವನ್ನು ನಿಜವಾಗ್ಲೂ ಕಾಪಾಡ್ಕೊಳ್ಬೋದು. ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ಕಲ್ತ್ಕೊಂಡಿದ್ದೇನೆ. ನೀವು ಮಾಡಿ ಹೆಣ್ಮಕ್ಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ಒಂಚೂರು ಉಪ್ಪು ಹಾಕಿದರೆ ಆಯಿತು. ನೋಡಿ, ಉಪ್ಪು ಕೂಡ ಹಾಕಿದ್ದೇನೆ ಆಲ್ರೆಡಿ. ಉಪ್ಪಿದೆಯಲ್ಲ, ಸ್ವಲ್ಪ ನಿಮ್ಮ ಇಷ್ಟಕ್ಕೆ ಹಾಕಿದ್ದೇನೆ. ಖಂಡಿತವಾಗ್ಲೂ ಇದು ಬಿಸಿ ಬಿಸಿ ಅನ್ನಕ್ಕೆ ತುಂಬ ತುಂಬ ತುಂಬಾ ಚೆನ್ನಾಗಿರುತ್ತೆ. ಹೆಣ್ಮಕ್ಳು ನೀವು ಮಾಡಿ, ಮನೆ ಮಂದಿಗೆಲ್ಲ ಮಾಡಾಕಿ, ಎಲ್ಲರೂ ಆರೋಗ್ಯಪೂರ್ಣವಾಗಿರೋಣ. ಆರೋಗ್ಯವೇ ಭಾಗ್ಯ ಅಂತೆ. ಆರೋಗ್ಯ ಚೆನ್ನಾಗಿದ್ದರೆ ಪ್ರಪಂಚವೇ ಸುಂದರ ಅಂತೆ. ಎಲ್ಲ ಕೆಲಸವನ್ನು ಸ್ವಾಮಿ ನಿಷ್ಠೆಯಿಂದ ಮಾಡಬೇಕು ಅಂದರೆ ಮೊದಲು ನಮ್ಮ ಆರೋಗ್ಯ ಚೆನ್ನಾಗಿರಬೇಕು. ಆವಾಗ ಎಲ್ಲವನ್ನೂ ನಾವು ನಿಷ್ಠೆಯಿಂದ ಕೆಲಸ ಮಾಡ್ಬೋದು ಅಲ್ವಾ? ಹಾಗಾಗಿ ನಾ ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ಈ ರೀತಿಯಾದಂಥ ಸಾಂಪ್ರದಾಯಿಕ ಅಡುಗೆಗಳನ್ನು ಮಾಡುವಾಗ ಯಾವುದಾದ್ರೂ ಒಂದು ಭಕ್ತಿ ಗೀತೆ ಅಥವಾ ಭಾವಗೀತೆಗಳು ದೇವರ ಒಂದು ಸ್ತುತಿಯೊಂದಿಗೆ ಹಾಡಿದಾಗ ಆ ಒಂದು ರುಚಿ ಇನ್ನೂ ಹೆಚ್ಚಿಗೆ ಆಗುತ್ತೆ ಅನ್ನೋದು ಒಂದು ಸೈಕಾಲಜಿಕಲ್ ಥಿಂಕಿಂಗ್. ನೀವು ಮಾಡಿ ಒಂದು ಯಾವ್ದಾರ ದೇವರ ಒಂದು ಪ್ರಾರ್ಥನೆ ಮಾಡುವಾಗ ಅನ್ನಪೂರ್ಣೆ ಬಹುಶಃ ಒಲ್ದು ಬರ್ತಾಳೆ ಅನ್ನುವಂಥದ್ದು ಕೂಡ ಒಂದು ಭಾವನೆ. ಹಾಗಾಗಿ ಯಾವುದಾದ್ರೂ ಒಂದು ಹಾಡಿನ ಮೂಲಕ, ಭಜನೆಯ ಮೂಲಕ ದೇವರ ಸ್ತುತಿಯೊಂದಿಗೆ ಅಡುಗೆ ಮಾಡಿದಾಗ ಆ ಅನ್ನಪೂರ್ಣೆ ಕೂಡ ಒಲ್ದು ಬರ್ತಾಳೆ, ನಾವು ತಿಂದಂಥ ಆಹಾರ ಜೀರ್ಣ ಆಗುತ್ತೆ, ಆರೋಗ್ಯವಾಗಿರ್ತೇವೆ ಅನ್ನುವಂಥ ಭಾವನೆಯೊಂದಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.